ರಾಜು, ಮಂಜು, ಚಿನ್ನು ಮೂವರು ಚಿಕ್ಕ ಮಕ್ಕಳು ತಮ್ಮ ಅಜ್ಜನೊಂದಿಗೆ ಹಳ್ಳಿಯಲ್ಲಿದ್ದರು. ಸ್ವಾತಂತ್ರ್ಯ ದಿನಾಚರಣೆ ಹತ್ತಿರ ಬರುತ್ತಿತ್ತು. ಒಂದು ಸಂಜೆ ಅಜ್ಜ ತೋಟದ ಬಳಿ ಅವರನ್ನು ಕರೆದು ಸಣ್ಣ ನೆಳ್ಳಿಗಿಡಗಳನ್ನು ತೋರಿಸಿದರು. ಅಜ್ಜ ಹೇಳಿದರು, ಈ ಗಿಡಗಳು ನಮ್ಮ ದೇಶದಂತೆ. ನಾವು ಅದನ್ನು ನೆಡಬೇಕು, ನೀರು ಹಾಕಬೇಕು, ಕಾಳಜಿ ವಹಿಸಬೇಕು. ಆಗ ಇದು ದೊಡ್ಡದಾಗಿ ಬೆಳೆದು ಎಲ್ಲರಿಗೂ ನೆರಳು, ಹಣ್ಣು ಕೊಡುತ್ತದೆ. ಹಾಗೆಯೇ ನಮ್ಮ ಸ್ವಾತಂತ್ರ್ಯವನ್ನು ಕೂಡ ನಾವು ಕಾಪಾಡಿಕೊಳ್ಳಬೇಕು. ಮಕ್ಕಳು ಗಿಡಗಳನ್ನು ನೆಟ್ಟರು, ಮಣ್ಣನ್ನು ತಟ್ಟಿ ನೀರು ಹಾಯಿಸಿದರು. ಆ ದಿನದಿಂದ ಅವರು ಪ್ರತಿದಿನ ಗಿಡಕ್ಕೆ ನೀರು ಹಾಕುತ್ತಾ ಸ್ವಾತಂತ್ರ್ಯದ ಕತೆಗಳನ್ನು ಅಜ್ಜನಿಂದ ಕೇಳುತ್ತಿದ್ದರು. ಆಗಸ್ಟ್ 15ರಂದು ಗಿಡದ ಬಳಿ ತ್ರಿವರ್ಣ ಧ್ವಜ ಹಾರಿಸಿ ಮಕ್ಕಳು ಶಪಥ ಮಾಡಿದರು. ನಮ್ಮ ದೇಶವನ್ನು, ನಮ್ಮ ಗಿಡವನ್ನು ಸದಾ ಕಾಪಾಡುತ್ತೇವೆ ಎಂದು. Happy Independence Day. Please subscribe my channel.